ಮೊನ್ನೆ ರವಿವಾರ ದಿನ ಸುಮಾರು ನಲವತ್ತು ವರ್ಷದಿಂದ ಆಗದಂತ ಕೆಲಸ ರವಿವಾರ ದಿನ ನಮ್ಮ ಮಾನ್ಯ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಈ ದೇವರಗುಡಿ ರಸ್ತೆಗೆ ಬಂದಿದ್ರು. ಸುಮಾರು ನಲವತ್ತು ವರ್ಷದಿಂದ ಆಗ್ಲಾರಂತ ಕೆಲಸ ಆ ಕೆಲಸ ಆಗ್ತಾ ಇದೆ ಅಂತಂದು ಏನು ಅವತ್ತು ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆಯಿಂದ ಒಂದು ಭೂಮಿ ಪೂಜಾ ಕಾರ್ಯಕ್ರಮ ಇಟ್ಟಿದ್ರು. ಆ ಭೂಮಿ ಪೂಜಾದ ಅಧ್ಯಕ್ಷತೆಯನ್ನ ಅರವಿಂದ್ ಬೆಲ್ಲದವರೇ ವಹಿಸಿದ್ರು. ಮತ್ತು ಅನೇಕ ಪಾಲಿಕೆ ಸದಸ್ಯರಿಗೆ ಮತ್ತು ಜೊತೆಗೆ ಮಂತ್ರಿಗಳಿಗೆ ಅವರು ಆಹ್ವಾನ ಕೂಡ ಕೊಟ್ಟಿದ್ರು, ಆಮಂತ್ರಣ ಪತ್ರಿಕೆ ಪ್ರಿಂಟ್ ಮಾಡಿ. ಆ ಕಾರ್ಯಕ್ರಮದ ದಿವಸನೇ ನಮ್ಮೆಲ್ಲ ಸಾರ್ವಜನಿಕರು ಸೇರಿ ನಮ್ಮ ಕಚೇರಿ ಉದ್ಘಾಟನೆ, ಅದ್ರ ಜೊತೆಗೆ ಈಗೇನು ನಾವು ಈ ನಿಂತೇ ಇದೇ ಸ್ಥಳದಲ್ಲೇ ಒಂದು ಅಭಿನಂದನಾ ಕಾರ್ಯಕ್ರಮ, ಏನು ಸರ್ಕಾರ ನಲವತ್ತು ವರ್ಷದಿಂದ ಆಗದಂತ ಕೆಲಸನ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಆ ಮಾ- ಮಾಡ್ದಂತ ನಮ್ಗೆ ಅದಕ್ಕೆ ಅನುಕೂಲ ಮಾಡಿದಂತ ಅಧಿಕಾರಿಗಳಿಗೆ ಹಾಗೂ ಸಚಿವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡೋಣ ಅಂತ ಎಲ್ಲ ಸಾರ್ವಜನಿಕರು ಹೇಳಿದ್ಮೇಲೆ ಒಂದು ಸನ್ಮಾನ ಕಾರ್ಯಕ್ರಮ ವೇದಿಕೆ ಸಿದ್ಧ ಮಾಡಿ ಇಲ್ಲಿ ಅವ್ರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಮಾಡಿದ್ವಿ. ಅವರು ಸಚಿವರು ಬಂದ ಕೂಡಲೇ ಈ ಆಫೀಸ್ ಉದ್ಘಾಟನೆ ಮಾಡಿ ಕೂಡಲೇ ಅವರು ಕಾರ್ಯಕ್ರಮ ಮೊದಲಿಗೆ ಏನು ನಮ್ಮ ಓಣಿಯ ಒಬ್ಬಕ್ಕೆ ಬಾಲಕಿ ಒಂದು ಗಣೇಶ ಸ- ಗಣೇಶ ವಿಘ್ನ ವಿನಾಶಕ, ಏನ್ ಕೆಲಸಗಳಿಗೆ ಯಾವ್ದು ವಿಘ್ನ ಬರಬಾರ್ದು ಅಂತಂದೇಳಿ ಈ ಕಚೇರಿ ಮುಂಭಾಗನೇ ಒಂದು ವಿಘ್ನೇಶ್ವರನ ಆ, ಹಾಡು ಪಠಣ ಮಾಡಿಸಿ ಆ ಒಂದು ಮಗು ಕಡೆಯಿಂದ ಒಂದು ವಿಘ್ನ ವಿನಾಶಕ ಸಾಂಗ್ ಹಾಡ್ಸಿದ್ವಿ. ಜೊತೆಗೆ ಒಂದು ಕುರಾನ್ ಕೂಡ ಪಠಣ ಮಾಡಿಸಿ ಈ ಲೋಕ ಕಲ್ಯಾಣಕ್ಕಾಗಿ ಏನು ಈ ರಸ್ತೆ ಸುಗಮವಾಗಿ ನಡಿಲಿ, ಸುಸೂತ್ರವಾಗಿ ಕೆಲಸ ಆಗ್ಲಿ, ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅನ್ನೋ ಸಲುವಾಗಿ ವಿಘ್ನೇಶ್ವರನ ಸಾಂಗ್ ಜೊತೆಗೆ ಕುರಾನ್ ಕೂಡ ನಾವು ಹಾಡ್ಸುವಂತ ಕೆಲಸ ಮಾಡಿದ್ವಿ. ಅದನ್ನ ಏನು ಶಾಸಕ ಅರವಿಂದ್ ಬೆಲ್ಲದ್ರವರು ಪದೇ ಪದೇ ನಮ್ಗೆ ಆ ಕೆಲಸ ರದ್ದು ಮಾಡಂತ ಪ್ರಯತ್ನ ಮಾಡ್ತಾ ಇದ್ರು. ಈ ಕೆಲಸ ಟೆಂಡರ್ ಆದಂತದ್ದು ಟೆಂಡರ್ ರದ್ದು ಮಾಡ್ರಿ ಅಂತಂದು ಕೆಲಸ ಆದಂತ ಆಗ್ತಾ ಇರೋದನ್ನ ವಿಧಾನಸೌಧದಲ್ಲೂ ಕೂಡ ಪ್ರಶ್ನೆ ಮಾಡಿ ಆ ಕೆಲಸ ಇಲ್ಲಿಂದ ಶಿಫ್ಟ್ ಮಾಡುವಂತ ಪ್ರಯತ್ನ ಮಾಡ್ರಿ ಅಂತಂದು ಶಾಸಕರ ಅರವಿಂದ್ ಬೆಲ್ಲದವರು ಪ್ರಯತ್ನ ಮಾಡಿದ್ರು. ಯಾವುದೇ ಕಾರಣಕ್ಕೂ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಸಂತೋಷ್ ಲಾಡ್ ಸಾಹೇಬ್ರು ಆ ಕೆಲಸನ ರದ್ದು ಮಾಡುವಂತ ಕೆಲಸ ಮಾಡ್ಲಿಲ್ಲ. ಅದಕ್ಕೆ ಅವ್ರ ಹೊಟ್ಟೆ ಕಿಚ್ಚಿನಿಂದ ಈ ಕೆಲಸಕ್ಕೆ ಏನಾದ್ರೂ ಒಂದು ಮೊಸರಲ್ಲಿ ಕಲ್ಲು ಹುಡುಕೋ ತರ ಏನಾವತ್ತು ನಾವು ಗಣಪತಿ ಸಾಂಗು ಕೂಡ ಆಡ್ಸಿದೀವಿ, ಕುರಾನ್ ಕೂಡ ಆಡ್ಸಿದೀವಿ. ಒಂದು ಒಳ್ಳೆ ಕಾರ್ಯ ಕಾರ್ಯ ಆಗಿದೆ. ಅಂತದ್ರಲ್ಲಿ ಬರೀ ಕುರಾನ್ ಮಾತ್ರ ಒಂದು ವಿಡಿಯೋ ಕಟಿಂಗ್ ಮಾಡಿ ಒಂದು ಸಾರ ಅದನ್ನ ಒಂದು ಸರ್ಕಾರಿ ಕೆಲಸ ಅಂತ ಬಿಂಬಿಸಿ ಒಂದು ಅವರ ಎಕ್ಸ್ ಖಾತೆಯಲ್ಲಿ ಅದನ್ನ ಅಪ್ಲೋಡ್ ಮಾಡಿ ರಾಷ್ಟ್ರೀಯ ಸುದ್ದಿ ಮಾಡಿ ಈ ರಾಜ್ಯದ ಸ್ವಾಸ್ಥ್ಯ ಕೆಡಿಸುವಂತದ್ದು, ಈ ದೇಶದ ಸ್ವಾಸ್ಥ್ಯ ಕೆಡಿಸುವಂತದ್ದು, ಹಿಂದೂ ಮುಸಲ್ಮಾನರ ಜಗಳ ಹಚ್ಚುವಂತ ಕೆಲಸ ಶಾಸಕರಾದಂತ ಅರವಿಂದ್ ಬೆಲ್ಲದರವ್ರು ಮಾಡಕತ್ತಾರ. ಅರವಿಂದ್ ಬೆಲ್ಲದವ್ರಿಗೆ ಹೇಳ್ತೀನಿ, ಶಾಸಕರ ಏನ್ ರುದ್ರ ಪಠಣ ಹೋಮ ಹವನ ನೀವು ಜಿಲ್ಲಾಧಿಕಾರಿ ಕಚೇರಿಗಳ ಬಂದು ಮಾಡಿದ್ರಿ, ಅದನ್ನ ನಾ ಏನ್ ಹತ್ತು ಕೋಟಿಗೆ ತಗೊಂಡ್ ಬಂದು ಕೆಲಸ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವು ಕೂಡ ಇಪ್ಪತ್ತು ಕೋಟಿ ಗ್ರಾಂಟ್ ತಗೊಂಡ್ ಬಂದು ಹೋಮ ಹವನ ಮಾಡಿ ಒಂದು ರುದ್ರ ಪಠಣ ಮಾಡಿ ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ತಿತ್ತು, ಅಭಿವೃದ್ಧಿ ಆಗ್ತಿತ್ತು. ನಿಮ್ಗೆ ಬ- ಪದೇ ಪದೇ ಮೂರು ಬಾರಿ ಶಾಸಕರನ್ನಾಗಿ ಈ ಕ್ಷೇತ್ರದ ಜನತೆ ಗೆಲ್ಲಿಸಿ ಕಳ್ಸಾರ. ಅದಕ್ಕಿಂತ ಮುಂಚೆ ಮೂರು ಬಾರಿ ತಮ್ಮ ತಂದೆಯವರನ್ನ ಈ ಭಾಗಕ್ಕೆ ಶಾಸ- ಶಾಸಕರನ್ನಾಗಿ ಮಾಡಿ ಕಳ್ಸಾರ. ಸುಮಾರು ಮೂವತ್ತು ವರ್ಷದಿಂದ ತಮ್ಮ ಕುಟುಂಬದವರೇ ಶಾಸಕರಿದ್ದು ಕೂಡ ಈ ಅಭಿವೃದ್ಧಿ ಮಾಡುವಂತ ಕೆಲಸ ನಮ್ಮ ಸ- ಕಾಂಗ್ರೆಸ್ ಸರ್ಕಾರ ಮಾಡಾಕತೈತಿ. ನೀವಂತೂ ಜನರ ಋಣ ತೀರಿಸ್ಲಿಲ್ಲ, ಸಾರ್ವಜನಿಕರದ ತೊಂದರೆ ತಾವು ಕೇಳಿಲ್ಲ. ಈ ಕ್ಷೇತ್ರ ಪ- ಮಟ್ಟಿಗೆ ತಾವು ಇಷ್ಟು ದಿವಸ ತಮ್ಗ ಹಕ್ಕು ಚಿತ್ತಿ ಶಾಸಕರು, ಗುದ್ದಲಿ ಸಲಕಿ ಶಾಸಕರು ಅಂತ ಹೆಸರು ಕೊಡ್ತಿದ್ರು. ಈಗಂತೂ ಕ್ಷೇತ್ರ ತುಂಬಾ ನಿಮ್ಗ ವಿಸಿಟಿಂಗ್ ಶಾಸಕರು ಅಂತ ಹೆಸರು ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲಿ ಎಲ್ಲಿ ನಿಮ್ಗ ಜನ ಎಲ್ಲ ಮರ್ತು ಹೋಗ್ಬಿಡ್ತಾರ, ಹೈಕಮಾಂಡ್ ನಿಮ್ಮನ್ನ ಮರ್ತು ಹೋಗ್ಬಿಡ್ತೈತೆ ಅಂತ ಅಂತ ಹೇಳಿ ಇದು ಹಿಂದೂ ಮುಸ್ಲಿಂ ಜಗಳ ಮಾಡಿಸಿ ಒಂದು ವಿಷ ಬೀಜ ಬಿತ್ತ ಕೆಲಸ ಮಾಡಕತ್ತಾರೆ. ಇದನ್ನ ನಾವೆಲ್ಲ ಸಾರ್ವಜನಿಕರು ಖಂಡಿಸ್ತೀವಿ. ಅದ್ರ ಜೊತೆಗೆ ತಾವೇನು ಪಂಚಮಸಾಲಿ ವಿಷಯದಲ್ಲಿ ಕೂಡ ತಾವು ಇದೇ ಮಾಡಿದ್ರಿ. ಆ ಸ್ವಾಮೀಜಿಗಳಿಗೆ ಮುಸಲ್ಮಾನರು ವಿಷ ಹಾಕಿದಾರ ಅಂತಂದು ಸುಳ್ಳು ಸುದ್ದಿ ಹಬ್ಬಿಸಿದ್ರಿ. ಆ ಹಬ್ಬಿಸಿದಾಗ ನಾವೇನು ಪ್ರೆಸ್ ಮೀಟ್ ಮಾಡಿದ್ವಿ, ಕೂಡಲೇ ತಾವು ಅವ್ರಿಗೆ ವಿಜಯಾನಂದ ಕಾಶಪ್ಪನವ್ರಿಗೆ ಮತ್ತೆ ಮಠದವ್ರಿಗೆ ಫೋನ್ ಮಾಡಿ ತಾವು ಕ್ಷಮೆ ಕೇಳುವಂತ ಕೆಲಸ, ಮಾಧ್ಯಮದವ್ರ ಮುಂದೆ ತಾವು ಕ್ಷಮೆ ಕೇಳುವಂತ ಕೆಲಸ ಮಾಡಿದ್ರಿ. ಈ ವಿಚಾರಕ್ಕೂ ತಾವು ಕ್ಷಮೆ ಕೇಳುವ ಪರಿಸ್ಥಿತಿ ಬರ್ತೈತಿ. ಇದೇನು ಸ್ವಾಸ್ಥ್ಯ ತಾವು ಹಾಳು ಮಾಡಾಕತ್ತೀರಿ, ಇದೇನು ಒಂದ್ ಧರ್ಮಕ್ಕ ಹರ್ಟ್ ಆಗೋಂಗ್ ತಾವು ಮನಸ್ಸು ನೋವು ಮಾಡೋ ತರ ಏನ್ ಮಾಡ್ತಾ ಇದೀರಿ? ಅವರು ಅಲ್ಲಿ ಅಲ್ಲಿ ಹಾಡದಂತ ಗಣೇಶನ ಸಾಂಗ್ ಬಿಟ್ಟು ತಾವೇನು ಬರೀ ಕುಟಾನ ಕುರಾನ್ ಪಠಣ ಮಾಡಿದ್ರ ಅಂತಂದ್ರ ದೇಶಾದ್ಯಂತ ಸುದ್ದಿ ಮಾಡಿ ಇದೇನ್ ಜಗಳ ಹಚ್ಚೋ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೆ ನಾವು ಏನ್ ಸ್ಪೀಕರ್ ಅವರಿಗೆ ಕೂಡಲೇ ಒಂದು ಮನವಿ ಕೂಡ ಕೊಡ್ತೀವಿ. ನಮ್ಮ ಯು ಟಿ ಖಾದರ್ ಅವರಿಗೆ ಮಧ್ಯೆ ಮನವಿ ಕೊಟ್ಟು ಇವರ ಸದಸ್ಯತ್ವವನ್ನು ರದ್ದು ಮಾಡಬೇಕು. ಒಂದು ಕೋಮಿನವರಿಗೆ ಈ ಗಾಂಧಿ ಭಾರತ, ಈ ನಾವು ಎರಡನೇ ತಾರೀಕು ಮೊನ್ನೆ ಮೊನ್ನೆ ತಾನೇ ಅಕ್ಟೋಬರ್ದಲ್ಲಿ ನಾವು ಗಾಂಧಿ ಜಯಂತಿ ಆಚರಣೆ ಮಾಡೀವಿ. ಈ ಗಾಂಧಿ ಭಾರತದಲ್ಲಿ ಇದು ಗಾಂಧಿ ಜಯಂತಿಯ ತಿಂಗಳಾಗಿದ್ರಿಂದ ಈ ಗಾಂಧಿ ಭಾರತದಲ್ಲಿ ಎಲ್ಲರಿಗೂ ಕೂಡ ಇರೋ ಇರೋ ಹಕ್ಕಿದೆ. ಎಲ್ಲರೂ ಕೂಡ ಈ ನಮ್ಮ ಏನ್ ವಿಶಾಲ ನಗರ, ಸುಭಾಷ್ ನಗರ ಸುತ್ತಮುತ್ತಲಿನ ಜನ ಹಿಂದೂ ಮುಸಲ್ಮಾನರು ಕೂಡಿರುವಂತ ಜಗಾನ ತಾವು ಕೆಡಿಸುವಂತ ಕೆಲಸ ಮಾಡ್ತೀರಿ. ಶ್ರೀ ಸಿದ್ದಾರೂಢಜ್ಜನ ಹೆಸರು ತಗೊಂಡು ಸಿದ್ದಾರೂಢಜ್ಜರಿಗೂ ಕೂಡ ತಾವು ತಾವು ಅಸಹ್ಯ ಮಾಡುವಂತ ಕೆಲಸ ಮಾಡಿದಿರಿ. ತಮ್ಮ ಈ ಕೃತ್ಯಕ್ಕೆ ನಾವೆಲ್ಲ ಖಂಡಿಸ್ತೀವಿ. ಕೂಡಲೇ ಏನು ತಾವು ಕ್ಷಮೆ ಕೇಳಿಲ್ಲ ಅಂತಂದ್ರೆ ನೂರಕ್ಕೆ ನೂರಷ್ಟು ನಾವು ಸೋಮವಾರ ದಿವಸ ಸ್ಪೀಕರ್ ಅವರಿಗೆ ಮನವಿ ಅಂತೂ ಕೊಡ್ತೀವಿ, ಇವ್ರನ್ನ ಇವ್ರ ಸದಸ್ಯತ್ವ ರದ್ದು ಮಾಡ್ರಿ ಅಂತಂದು. ಜೊತೆಗೆ ತಾವೇನು ದೇವ್ರು ದೇವ್ರು ಅಂತ ಹೇಳ್ತೀರಿ, ಇವತ್ತಿನವರೆಗೂ ಒಂದು ದೇವ್ರ ಪೂಜೆ ನೀವು ಮಾಡಿಲ್ಲ. ಪ್ರತಿನಿತ್ಯ ಈ ಹೋಮ ಹವನ ನಾವು ಮಾಡ್ತೀವಿ. ತಿಂಗಳಲ್ಲಿ ಒಂದು ನಾನೇ ಸ್ವಂತ ಹೋಮ ಹವನ ಪೂಜೆಗೆ ಎಲ್ಲ ಮಾಡ್ತೀನಿ. ಪೂಜೆ ಮಾಡೋದು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನಮ್ಮ ನಂಬದವರು ಒಳ್ಳೆ ಒಳ್ಳೇದಾಗ್ಲಿ, ನಮ್ಮ ಸಾರ್ವಜನಿಕರು ಒಳ್ಳೇದಾಗ್ಲಿ ಅಂತ ಹೊರತು ಇದು ಹಿಂದೂ ಮುಸಲ್ಮಾನರು ಜಗಳ ಹಚ್ಚೋ ಸಲುವಾಗಿ ರುದ್ರ ಪಠಣ ಹೋಮ ಹವನ ಅಲ್ಲ ಅಂತ ಈ ಸಂದರ್ಭ ಹೇಳ್ತೀನಿ.
ಶಿಶುನಾಳ್ ಶರೀಫ್ ಸಾಹೇಬರು, ಸಿದ್ದಾರೂಢರು ಅನನ್ಯವಾಗಿ ಇದನ್ನ ಮಾಡಿದಾರ. ಅದ್ರೊಳಗೆ ಇವರು ಸನಾತನ ಧರ್ಮ, ಸಿದ್ದಾರೂಢರು ಆ, ಸನಾತನ ಧರ್ಮದವರು ಅಂತೇಳಿ ಶಾಸಕರು ಹೇಳ್ತಾರ.
ಸಿದ್ಧಾರೂಢಜ್ಜ ಸನಾತನ ಧರ್ಮ, ಫಸ್ಟ್ ಥಿಂಗ್ ಸನಾತನ ಧರ್ಮ ಅನ್ನೋದೇ ಇಲ್ಲ. ಇದೇನು ವಿಚಾರ ಐತಿ, ಸನಾತನ ಧರ್ಮ ಅನ್ನೋದೇ ಇಲ್ಲ. ಸಿದ್ಧಾರೂಢಜ್ಜ ಸೆಕ್ಯುಲರ್ ಅಜ್ಜ. ಅಲ್ಲಿ ಅನೇಕರು ಸಿದ್ಧಾರೂಢ ಮಠದಾಗ ಒಳಗ್ ಬಂದ್ ನೋಡ್ರಿ, ಅವ್ರ ಜೊತೆಗೆ ಇದ್ದವ್ರು ಯಾರು, ಅವರು ಕೂಡ ಒಂದು ನಮ್ಮ ಫತೇಶ್ ಶಾಹಿ ದರ್ಗಾ ಒಳಗ್ ಕೂಡ ಇದ್ದು ಹೋದಂತವ್ರು.
ಭೇದ ಭಾವನ ಇಲ್ಲದ.
ಅದೇನ್ ಸಿದ್ಧಾರೂಢಜ್ಜನ್ ತೇರ್ ಐತಲ್ಲ, ಆ ತೇರೊಳಗ ಉರ್ದು ವರ್ಡಿಂಗ್ಸ್ ಒಳಗ ಅದ್ರಲ್ಲಿ ಓಂ ನಮಃ ಶಿವಾಯ ಅಂತ ಕೂಡ ಬರ್ದಂತದ್ದಿದೆ. ಅನೇಕರು ಇಲ್ಲೆಲ್ಲ ಭಾವೈಕ್ಯತೆಯಿಂದ ನಾವಿದ್ದೇವಿ. ನಮ್ಮ ನಮ್ಗೆ ಇರಾಕ್ ಬಿಟ್ಬಿಡ್ರಿ, ನೀವು ಕೆಲಸ ಮಾಡ್ಲಿಕ್ಕೆ ನಡೀತೈತಿ. ನಮ್ ಹಿಂದೂ ಮುಸಲ್ಮಾನ್ ಜಗಳ ಹಚ್ಚೋ ಕೆಲಸ ಮಾಡ್ಬೇಡ್ರಿ ಅಂತ ಶಾಸಕರಿಗೆ ಎಚ್ಚರಿಕೆ ಕೊಡ್ತೀವಿ.
ಮತ್ತೆ.
ಮೇಲೆ ವಕೀಲರು ಬೂಟ್ ಎಸೆದು ನಮ್ಮ ಆ,.